ಇಲ್ಲಿ ಚಿಕ್ಕು ಹತ್ರ ಸತ್ಯ ಹೇಳೋಕೆ ಮುಂದಾಗೋದಿಲ್ಲ ಅರ್ಜುನ್. ಯಾಕಂದರೆ ಈ ರೀತು ವಿಷಯ ಗೊತ್ತಾದರೆ ಚಿಕ್ಕುಗೆ ಆ ಆಘಾತವನ್ನು ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಆದರೆ ಮದುವೆ ಆಗಿ ನನ್ನ ಮಗಳ ಬದುಕನ್ನು ಈ ರೀತಿ ಹಾಳು ಮಾಡಿಬಿಟ್ರಲ್ಲ ಗಂಡ ಹೆಂಡತಿ ಅಂತ ಚಿಕ್ಕು ತುಂಬ ಬೇಜಾರು ಮಾಡ್ಕೋತಾರೆ ಅರ್ಜುನ್ ಬಗ್ಗೆ. ಅದನ್ನು ಭಾರ್ಗವಿ ಕೇಳಿಸ್ಕೋತಾಳೆ. ಈ ಕಡೆ ಅರ್ಜುನ್ ಬಂದು ನೀವೇನು ಮಾಡಿದ್ರಿ ಅಂತ ಈಗಲಾದರೂ ಅರ್ಥ ಆಗ್ತಿದ್ಯಾ ನಿಮಗೆ ಅಂತ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾರೆ. ಇತ್ತ ಕಡೆ ಭಾರ್ಗವಿ, ಶಕುಂತಲ ಇಬ್ಬರು ಕೂಡ ಸೇರಿಕೊಂಡು ರೀತು ಪ್ರೆಗ್ನೆಂಟಾ ಇಲ್ವಾ ಅಂತ ಪ್ಲ್ಯಾನ್ ಮಾಡಿ ತಿಳ್ಕೊಳ್ಳೋಕೆ ಮುಂದಾಗ್ತಾರೆ. ಇಲ್ಲಿ ರೀತು ಹತ್ರ ಮಾತಾಡ್ತಾ ಮಾತಾಡ್ತಾನೆ ಶಕುಂತಲ ಅವರು ನಾಡಿ ಮಿಡಿತವನ್ನು ಚೆಕ್ ಮಾಡಲಿಕ್ಕೆ ಮುಂದಾಗ್ತಾರೆ. ಆದರೆ ಅಜ್ಜಿ ಮೇಲಿರೋ ಕೋಪಕ್ಕೆ ರೀತು ಅಲ್ಲಿಂದ ಹೋಗ್ಬಿಡ್ತಾಳೆ. ಹಾಗಾಗಿ ಇಲ್ಲಿ ನಾಡಿ ಮಿಡಿತ ನೋಡಿ ಆಕೆ ಪ್ರೆಗ್ನೆಂಟಾ ಇಲ್ವಾ ಅಂತ ನೋಡೋದು ಅವ್ರಿಗೆ ಸಾಧ್ಯವಾಗೋದಿಲ್ಲ. ಈ ಕಡೆ ಭಾರ್ಗವಿ ಹತ್ರ ವಿಷಯ ಹೇಳಿದಾಗ ಖಂಡಿತ ಅಜ್ಜಿ ಮತ್ತೊಮ್ಮೆ ಟ್ರೈ ಮಾಡ್ಬೋದು, ಬೇರೆ ಅವಕಾಶ ಕೂಡ ಸಿಗುತ್ತೆ. ಹೌದು, ನೀವು ಯಾಕೆ ನನಗೆ ಹೆಲ್ಪ್ ಮಾಡ್ತಿದ್ರ ಅಂದಾಗ, ಈ ಮನೆಯಲ್ಲಿ ಹೆಣ್ಮಕ್ಳು ಯಾರೂ ಕೆಲ್ಸಕ್ಕೆ ಹೋಗುವಾಗಿಲ್ಲ, ಅದಕ್ಕೆ ನಾವು ಕಟ್ಟುಪಾಡಿಗೆ ಜೂತ್ ಬಿದ್ದು ಈ ಮನೇಲಿ ಉಳ್ಕೊಂಡ್ವಿ. ಆದರೆ ನೀನು GP ಮುಂದೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ದ. ಈ ಒಂದು ಮನೆಯಲ್ಲಿ ಏನೇ ಪ್ರೂವ್ ಮಾಡಬೇಕು ಅಂದರೂ ಕಟಕಟೆ ರೀತಿಯಾಗಿ ಸಾಕ್ಷಿ ಆಧಾರಗಳನ್ನು ತರಬೇಕಾಗುತ್ತೆ. ಈ ಮನೆಯೇ ಒಂದು ಕಟಕಟೆ, ಯಾವುದೇ ಪ್ರೂಫ್ ಇಲ್ಲದೆ ಏನನ್ನ ಕೂಡ ಒಪ್ಕೊಳ್ಳೋದಿಲ್ಲ. ಅದನ್ನೆಲ್ಲ ಸರಿಪಡಿಸ್ಬೇಕಾಗಿರೋದು ನೀನೇ. ನಿನ್ನಿಂದ ಅದು ಸಾಧ್ಯ ಆಗುತ್ತೆ ಅನ್ನೋ ನಂಬಿಕೆಯಿಂದನೇ ನಾನು ನಿನಗೆ ಹೆಲ್ಪ್ ಮಾಡ್ತಿರೋದು ಅಂದಾಗ, ಖಂಡಿತ ಅತ್ತೆ, ಅಜ್ಜಿ ಏನು ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ. ರೀತು ಪ್ರೆಗ್ನೆಂಟಾ ಇಲ್ವಾ ಅಂತ ತಿಳ್ಕೊಳ್ಳೇಬೇಕು, ನನ್ನ ಗಂಡ ತುಂಬ ನೊಂದ್ಕೊಂಡಿದ್ದಾರೆ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ತದನಂತರ ಮತ್ತೊಂದು ಪ್ಲ್ಯಾನನ್ನು ಮಾಡ್ತಾರೆ ಇಬ್ಬರು ಕೂಡ ಸೇರಿಕೊಂಡು ಭಾರ್ಗವಿ, ಶಕುಂತಲ. ಶ್ರೀಮಂತ್ ಅವ್ರ ಮುಖಾಂತರ ಪಪ್ಪಾಯವನ್ನ ಕೊಟ್ಟು ಕಳಿಸಿ ರೀತುಗೆ ತಿನ್ಸೋಕೆ ಅಂತ ನೋಡ್ತಾರೆ. ಶ್ರೀಮಂತ್ ಅವ್ರು ಕೂಡ ಪಾಪ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ರೀತುಗೆ ಹೋಗಿ ಪಪ್ಪಾಯ ಕೊಟ್ಟು ಸಮಾಧಾನ ಮಾಡಿದಾಗ ರೀತು ಕೂಡ ಗೊತ್ತಿಲ್ಲದೆ ಪಪ್ಪಾಯ ತಿಂತಿರ್ತಾಳೆ. ಇದರ ನಡುವೆ ಇದು ಗರ್ಭಿಣಿಯವ್ರು ತಿನ್ನಬಾರ್ದು ಅಂತ ಶ್ರೀಮಂತ್ ಅವರು ಹೇಳ್ತಿದ್ದಾಗೆ ಬೇಡ ಪಪ್ಪಾಯ ಅಂತ ಬಿಸಾಡ್ಬಿಡ್ತಾಳೆ. ಅಷ್ಟರಲ್ಲಿ ಅರ್ಜುನ್ ಬಂದಿದ್ದೆ, ಏನಾಯ್ತು ಏನು ಅಂದಾಗ ಪಪ್ಪಾಯ ತಿಂತಿದ್ಲು, ಗರ್ಭಿಣಿಯರು ತಿನ್ನಬಾರ್ದು ಅಂದ ತಕ್ಷಣ ಬಿಸಾಡ್ಬಿಟ್ಲು ಅಂತ ಹೇಳಿ ಶ್ರೀಮಂತ್ ಅವರು ಹೇಳಿದಾಗ ಕೋಪ ಮಾಡ್ಕೊಂಡಂತ ಅರ್ಜುನ್ ಆಕೆಯನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇದರ ಮುಖಾಂತರವಾಗಿ ಈ ಕಡೆ ಭಾರ್ಗವಿ ಸತ್ಯವನ್ನ ಹೊರಗಡೆ ತೆಗೆಯೋ ಪ್ರಯತ್ನಕ್ಕೆ ಮುಂದಾಗ್ತದೆ. ಆ ಕಡೆ GP ಹತ್ರ ಬೃಂದ, ನೀವು ಯಾಕೆ ಮವ ಭಾರ್ಗವಿಯನ್ನ ಮನೇಲಿ ಉಳಿಸ್ಕೊಂಡ್ರಿ, ಅಜ್ಜಿ ಮಾತು ಕಟ್ಕೊಂಡು ಉಳಿಸ್ಕೋಬಾರ್ದು ಅಂದಾಗ ನಿನ್ನಿಂದ ನಾನು ಕಲಿಬೇಕಾ? ಇಷ್ಟೆಲ್ಲ ಆಗಿದೆ ಅಂದರೆ ಅದಕ್ಕೆ ನೀನೇ ಕಾರಣ. ಇವತ್ತು ನನ್ನ ಶಕ್ತಿ ಸಂಬಂಧ ಹಾಳಾಗಿದೆ ಅಂದರೂ ನೀನೇ ಕಾರಣ. ನಿನ್ನ ಮಾತನ್ನ ನಂಬಿ ನಾನು ನಿನ್ನ ಕೈ ಕೊಟ್ಟು ಸೋತೋದೆ. ನಂದೇ ರೀತಿಯ ಹ್ಯಾಂಡಲ್ ಮಾಡಿದರೆ ಖಂಡಿತ ಯಾವ ಕೇಸುಗನ್ನ ಕೂಡ ನಾನು ಸೋತೋನಲ್ಲ ಅಂತ ಹೇಳಿ ನೀನೇನಾದರೂ ಹೆಲ್ಪ್ ಮಾಡಿದ್ಯಾ ಅವಳಿಗೆ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲ ಅಂತ ಬೃಂದ ಹೇಳಿದಾಗ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನಗೆ ಈ ಮನೇಲಿ ಬೆಲೆ ಇರುವುದಿಲ್ಲ, ಚರಣ್ಣ ಹೆಂಡತಿಯಾಗಿ ಈ ಮನೇಲಿ ಯಾವುದೋ ಮೂಲೆಯಲ್ಲಿ ಬಿತ್ಕು ಅಂತ ಹೇಳಿ ಹೊರಟ್ಬಿಡ್ತಾರೆ. ಆದರೆ ಇದೇ ರೀತಿ ಆದರೆ ಖಂಡಿತ ತನಗೆ ಉಳಿಗಾಲ ಇಲ್ಲ ಅಂತ ತಿಳಿದಿರ್ತಕ್ಕಂಥ ಬೃಂದ ತನ್ನ ಉಳಿಗಾಲಕ್ಕೆ ತಾನೇ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.